ರೈತರ ಕುಂದುಕೊರತೆಗಳನ್ನ ಸಭೆನ ಕರೆದಿದ್ದೀವಿ. ನಾವು ಚುನಾವಣೆ ವಿಚಾರ ಮಾತಾಡಲಿಕ್ಕಲ್ಲ, ಆದರೂ ಕೂಡ ನಾವು ಮಾತಾಡುವಂಥ ಸನ್ನಿವೇಶ ಇವತ್ತಿದೆ. ಯಾಕೆ ಅಂತ ಹೇಳಿದ್ರೆ, ಇವತ್ತು ಕಾಂಗ್ರೆಸ್ನವರು ರೈತರಿಗೆ BJPಯವರು ಏನು ಕೊಟ್ಟಿದ್ದಾರೆ, ಚೊಂಬು ಕೊಟ್ಟಿದ್ದಾರೆ. BJPಯವರು ಕಾಂಗ್ರೆಸ್ನವರು ರೈತರಿಗೆ ಏನು ಕೊಟ್ಟಿದ್ದಾರೆ, ಚೊಂಬು ಕೊಟ್ಟಿದ್ದಾರೆ ಅಂತ. ಈಗ ನಾವು ರೈತರೆಲ್ಲ ಸೇರಿ ಈ ಒಂದು ಚುನಾವಣೆಯಲ್ಲಿ ಯಾರು ರೈತ ಪರ ಇಲ್ಲ ಅವ್ರಿಗೆ ನಾವು ಚೊಂಬು ಕೊಡಬೇಕಾದಂಥ ಸನ್ನಿವೇಶ ಬಂದಿದೆ. ಜೊತೆಗೆ ನಾವೇನೆಲ್ಲ ಸಮಸ್ಯೆಗಳು ಬಂದಾಗ ಯಾವುದೇ ಸರ್ಕಾರ ಇರಲಿ, ನಾವು ಅಧಿಕಾರಿಗಳನ್ನ ಭೇಟಿ ಮಾಡ್ತೀವಿ, MLAಗಳನ್ನ ಭೇಟಿ ಮಾಡ್ತೀವಿ, MPಗಳನ್ನ ಭೇಟಿ ಮಾಡ್ತೀವಿ, ಮಂತ್ರಿಗಳನ್ನ ಭೇಟಿ ಮಾಡ್ತೀವಿ. ಭೇಟಿ ಮಾಡಿದಾಗ ನಾವು ನಮ್ಮ ನಮ್ಮ ಭಾಗದಲ್ಲಿ, ರಾಜ್ಯದಲ್ಲಿ ಯಾವ ಜಿಲ್ಲೆಯಲ್ಲಿ ಏನು ಸಮಸ್ಯೆ ಇದೆ, ಅತಿವೃಷ್ಟಿ ಆಯಿತು, ಅನಾವೃಷ್ಟಿ ಆಯಿತು, ಈ ವರ್ಷ ಭೀಕರ ಬರಗಾಲ ಬಂದಿದೆ. ಇಂಥ ಸನ್ನಿವೇಶಗಳಲ್ಲಿ ರೈತರ ಸಮಸ್ಯೆ ಯಾವ ತಾಲೂಕಲ್ಲಿ ಏನಿದೆ, ಯಾವ ಜಿಲ್ಲೆಯಲ್ಲಿ ಏನಿದೆ ಅನ್ನುವಂಥದ್ದನ್ನ ಪತ್ರದ ಮುಖೇನ ನಾವು ಗಮನ ಸೆಳಿತೀವಿ. ಆದರೆ ಇವತ್ತಿನವರೆಗೂ ಯಾರು ರೈತರ ಬಗ್ಗೆ ಚಿಂತೆ ಮಾಡ್ತಾ ಇಲ್ಲ. ಅವ್ರಿಗೆ ಅವ್ರದ್ದೇ ಆದ ಪಕ್ಷ ಗೆಲ್ಲಿಸ್ಕೋಬೇಕು, ಅವರು ವಾಮ ಮಾರ್ಗದಲ್ಲಿ ಅವರ ಮೊಮ್ಮಕ್ಕಳ ಕಾಲದ ತನಕ ಆಸ್ತಿ ಹಣನ ಮಾಡಿರೋದನ್ನ ಉಳಿಸ್ಕೋಬೇಕು ಅನ್ನುವಂಥದ್ದು ಅವರ ಒಂದು ಆಸೆ. ನಾವಾದರೂ ಕೂಡ ಈ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ಅನ್ನದಾತ ರೈತ ಬಂಧುಗಳು, ನಾವು ನಮ್ಮ ಕುಟುಂಬನ ರಕ್ಷಣೆ ಮಾಡಬೇಕು, ನಾವು ಬೆಳೆದಂಥ ಬೆಳೆ ಮಾರಾಟ ಆಗಿ ನಾವು ಮಾಡಿರ್ತಕ್ಕಂಥ ಸಾಲ ತೀರ್ಲಿಕ್ಕೆ ವ್ಯಾಪಾರ ಆಗಿಲ್ಲ ಅಂತ ಚಿಂತೆ ಮಾಡ್ತಾ ಇದ್ವಿ. ಈ ವರ್ಷ ಕಬಿನಿ ನೀರು ಮತ್ತು ಕಾವೇರಿ KRS ನೀರನ್ನ ತಮಿಳುನಾಡಿಗೆ ಈ ಸರ್ಕಾರ ಬಿಟ್ಟು ನಮ್ಮ ರೈತರನ್ನೆಲ್ಲ ಒಕ್ಕಲೆಬ್ಬಿಸುವಂಥ ಕೆಲಸ ಮಾಡಿದ್ದಾರೆ. ಇವತ್ತು ಬ್ಯಾಂಕ್ಗಳಲ್ಲಿ ಮಾಡಿರ್ತಕ್ಕಂಥ ಸಾಲ ತೀರಿಸ್ಲಿಕ್ಕೆ ಆಗ್ತಾ ಇಲ್ಲ. ಆ ದೃಷ್ಟಿಯಿಂದ ಇಂಥೆಲ್ಲ ವಿಚಾರಗಳನ್ನ ಇಟ್ಟು ನಾವು ಯಾರಿಗೆ ಮತ ಹಾಕಬೇಕು ಅನ್ನುವಂಥ ವಿಚಾರನ ಈ ಸನ್ನಿವೇಶದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ಮಾತಾಡ್ತಾರೆ. ನಾವು ಕೆಲವರೆಲ್ಲ ಹೇಳಿದ್ದಾರೆ, ಯಾರು ರೈತ ಪರ ನಿಲ್ತಾರೆ ಅಂಥವ್ರಿಗೆ ಮತ ಹಾಕೋದು ಸೂಕ್ತ. ಬಟ್ ಯಾವ ಪಕ್ಷದಲ್ಲೂ ಆ ಥರದವ್ರು ಕಾಣ್ತಾ ಇಲ್ಲ. ನಾವು ಕೊಟ್ಟಂತ ಅರ್ಜಿನ ಡಸ್ಟ್ಬಿನ್ಗೆ ಹೆಂಗೆ ಹಾಕ್ತಾರೆ, ನಾವು ಅದೇ ರೀತಿ ಅಂಥ ವ್ಯಕ್ತಿಗಳನ್ನ ಡಸ್ಟ್ಬಿನ್ಗೆ ಈ ಚುನಾವಣೆಯಲ್ಲಿ ಹಾಕಬೇಕು. ಆ ಪ್ರಯತ್ನನ ನಾವು ನೀವೆಲ್ಲ ಮಾಡಬೇಕು. ರೈತರ ಶಕ್ತಿ ಏನು ಅಂತ ನಾವು ತೋರಿಸ್ಬೇಕಾಗ್ತದೆ ಈ ಚುನಾವಣೆಯಲ್ಲಿ ಬಂಧುಗಳೇ. ಆ ರೀತಿಯಲ್ಲಿ ನಾವು ಮಾಡಿದಾಗ ನಾವು ಯಾವುದೇ ಚುನಾವಣೆ ಬರಲಿ ನಮ್ಮ.